ಆಮೇಲೆ ಟೈಮೆಲ್ಲ ನಿಜವಾಗ್ಲೂ ವೇಸ್ಟ್ ಮಾಡೋಕ್ಕಂತೂ ನಂಗೆ ಇಷ್ಟ ಇಲ್ಲ. ಆ ಟೈಮ್ನ ಹೆಂಗೆ ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಮೊದಲಿಂದ ಕಲ್ತಿರೋ ಪಾಠ. ಅದಕ್ಕೆ ಇವತ್ತು ಇಷ್ಟು ಕಷ್ಟ ಆದ್ರೂ ಮಾಡ್ಕೋತೀನಿ, ನನ್ನ ಕೆಲಸಗಳು ನಾನೇ ಮಾಡ್ಕೋತೀನಿ. ಇವಾಗ ಒಂದಷ್ಟು ಮೆಟೀರಿಯಲ್ ಯೂಸ್ ಮಾಡಿಬಿಟ್ಟು ರೆಸಿನ್ ಆರ್ಟು ಫಸ್ಟ್ ಟೈಮ್ ಮಾಡಿದ್ದೀನಿ. ಒಂದೊಂದು ಸಾರಿ ಗೊತ್ತಿಲ್ಲದೇ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಹಂಗಿದೆ ಸಿಚುವೇಶನು. ಬಟ್ ಆದರೂ ಪರವಾಗಿಲ್ಲ, ನಾನು ಲೈಫ್ ಲೀಡ್ ಮಾಡ್ತೀನಿ ಅಂತ ಧೈರ್ಯ ತೊಗೊಂಡಿದ್ದೀನಿ. ಇವತ್ತು ನಿಮ್ಮಿಂದನೇ ಇದೆಲ್ಲ. ಸೊ ಒಂದು ಲೈಕ್ ಕೊಡಿ ವೀಡಿಯೋಗೆ, ಮತ್ತು ನನ್ನ ಚಾನಲ್ಲು ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು, ಮತ್ತು ಶೇರ್ ಮಾಡೋದ್ರಿಂದ ಕೂಡ ನನಗೆ ಉಪಯೋಗ ಇದೆ. ಜೀವನ ಹಂಗೆ ಮುಂದೆ ಹೋಗ್ತಾ ಇರುತ್ತೆ. ಎಲ್ಲನೂ ನುಗ್ಕೊಂಡು ತಳ್ಕೊಂಡು ಹೆಂಗೋ ಉಳ್ಕೊಂಡಾದರೂ ಹೋಗ್ಬಿಟ್ಟು ಜೀವನ ಕಂಪ್ಲೀಟ್ ಮಾಡಿಬಿಡೋಣ. ಚಿನ್ನು ಮರಿ. ನಾನು ಗಾಡಿ ಓಡಿಸೋ ಥರನೇ, ಬಟ್ ಎಷ್ಟು ಲೀಟ್ರ್ ಕೊಡ್ತಾರದು ಅವರು ರೋಡಲ್ಲಿ ಒಂದು 3 ಕಿಲೋಮೀಟ್ರ್ ಅದೇ ಥರ ಪೊಸಿಷನಲ್ಲಿ ನಡ್ಕೊಂಡು ನನ್ನ ಜೊತೆ ಗಾಡಿ ಎಷ್ಟು ಲೀಟ್ರ್ ಕೊಟ್ಕೊಂಡು ಬರ್ತಾರೆ. ಆಗಿನ ಕಾಲದಲ್ಲೆಲ್ಲ ನಿಜವಾಗ್ಲೂ ತುಂಬ ಬೇರೆ ಥರನೇ ಡಿಫ್ರೆಂಟಾಗಿ ಅಡುಗೆಗಳು ಮಾಡ್ತಾಯಿದ್ರು, ಅಷ್ಟೇ ಟೇಸ್ಟ್ ಇರ್ತಾಯಿತ್ತು. ಬಟ್ ಇವಾಗ ಟೇಸ್ಟ್ ಹೋಗಿದೆ, ಹಾಗೆ ಕಾಯಿಲೆಗಳು ಕೂಡ ತುಂಬ ಜಾಸ್ತಿ ಆಗಿದೆ. ಎಷ್ಟು ಜನ ಒಪ್ಕೋತೀರ ಇದನ್ನು? ಚಪಾತಿ ಕೊಟ್ಟಿದ್ದಾರೆ ತರಕಾರಿ ಸಾಂಬಾರು ಜೊತೆಗೆ. ಟೈಮ್ ಆಗೇ ಹೋಗಿದೆ ಇವತ್ತು, ಸ್ವಲ್ಪ ಹೊತ್ತು ಮಲಗಿದ್ದೆ ಇವತ್ತು ಎಕ್ಸ್ಟ್ರಾನೇ, ಯಾಕಂದರೆ ನಿದ್ದೆನೇ ಇಲ್ಲ ಸರಿಯಾಗಿ ನಡುವೆ ಎಲ್ಲ. ಮಲಗೋದು ಲೇಟು, ಎದ್ದೊಳೋದು ಬೇಗ ಮಾಡ್ಕೊಂಬಿಟ್ಟು ಸರಿ ನಿದ್ದೆನೇ ಆಗ್ತಾಯಿಲ್ಲ. ಅದಕ್ಕೆ ಇವಾಗ ಮುಖ ತೊಳ್ಕೊಂಡು ಬಂದೆ, ಕಸ ಎಲ್ಲ ಗುಡಿಸಿದ್ದು, ಮನೆ ಒರೆಸಿ ಮತ್ತು ಕೆಲಸ ಸ್ಟಾರ್ಟ್ ಮಾಡಬೇಕು, ಟೆರ ಕುಟ್ಟೋದು. ರುದ್ರಾಕ್ಷಿ ಬೀಡ್ ಮಾಡ್ತಾಯಿದ್ದೀನಿ ಬಾಚಣಿಗೆ ಯೂಸ್ ಮಾಡಿ. ಮತ್ತು ಇದೆಲ್ಲ ಆಲ್ರೆಡಿ ರೆಡಿಯಾಗಿರೋಂಥದ್ದು. ಬಾಚಣಿಗೆ ಯೂಸ್ ಮಾಡಿದ್ದೀನಿ ರುದ್ರಾಕ್ಷಿ ಬೀಡ್ ಮಾಡೋದಕ್ಕೆ. ಇಷ್ಟು ಬೀಡ್ ಮಾಡಿದ್ದೀನಿ ಇವಾಗ ಆಲ್ರೆಡಿ. ಎಲ್ಲ ಮೆಜರ್ಮೆಂಟ್ ತಗೊಂಡು ರೌಂಡ್ ಮಾಡಬೇಕು ಫಸ್ಟು. ಆಮೇಲೆ ಈ ಥರ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಒಳಗಡೆ ಹೋಗ್ಬಿಡುತ್ತೆ. ಬೀಡ್ಸ್ ಮಾಡಿ ಸ್ವಲ್ಪ ಟೈಮ್ ಕೊಟ್ಟಿರಬೇಕು. ಮತ್ತು ಮೆಜರ್ಮೆಂಟ್ ತಗೊಂಡು ಮಾಡೋದು ನಾನು. ಇದರಲ್ಲಿ ನಂಬರ್ 5 ತಗೊಂಡಿರ್ತೀನಿ, ದೊಡ್ಡ ದೊಡ್ಡ ಪೆಂಡೆಂಟ್ಗಳಿಗೆ ಬೇಕು ಅಂತ. ಏನಪ್ಪ ರಿಂಕು, ಯಾಕೋ ಬಡ್ಕತ್ತಾ ಇದೆಯಾ? ಬಾ, ಏನು ನಿನ್ನ ಕಷ್ಟ ಹೇಳ್ಬಾ ಬಾ. ಇವಾಗ ಇದಕ್ಕೆ ಹೋಲ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಟ್ರೈಟ್ ಮಾಡಬೇಕು ಹೋಲ್ ಮಾಡಿದ್ರೆ.
ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ ಮತ್ತು ಈರುಳ್ಳಿ ಬೇಯ್ತಾ ಇದೆ. ಮತ್ತು ಇದು ಕಾಳು ಬಸ್ತಿರೋದು, ಮೊಳಕೆ ಕಾಳು ಕಟ್ಟಿದ್ದೆ, ಹುರುಳಿಕಾಳು. ಇವಾಗ ಒಗ್ಗರಣೆ ಮಾಡ್ತೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದೀನಿ. ಆಗಿನ ಕಾಲದಲ್ಲೆಲ್ಲ ಕೆಂಡದ ಮೇಲೆ ಸುಟ್ಕೊತಾ ಇದ್ದೋ, ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ವಲ್ಲ. ಸೊ ಅವಾಗ. ಇವಾಗ ನೋಡಿ ಕೆಂಡ ಎಲ್ಲ ಸಿಗಲ್ಲ, ಇವಾಗ ಏನಿರು ಗ್ಯಾಸ್ ಮೇಲೆ ಮಾಡಬೇಕು. ಅದಕ್ಕೆ ಅರ್ಧ ಮನುಷ್ಯನ ಕಾಯಿಲೆ ಬಂದಿರೋದೇ ಈ ಊಟದಿಂದ. ಮತ್ತು ಆಗಿನ ಕಾಲದ್ದು ಅಡುಗೆ ರುಚಿ ಈಗಿನ ಕಾಲದಲ್ಲಿ ಸಿಗೋದೇ ಇಲ್ಲ. ಸೊ ಎಷ್ಟು ಜನ ಒಪ್ಕೋತೀರಾ ಇದನ್ನು? ಆಗಿನ ಕಾಲದಲ್ಲೆಲ್ಲ ನಿಜವಾಗ್ಲೂ ತುಂಬ ಬೇರೆ ಥರನೇ ಡಿಫ್ರೆಂಟಾಗಿ ಅಡುಗೆಗಳು ಮಾಡ್ತಾಯಿದ್ರು, ಅಷ್ಟೇ ಟೇಸ್ಟ್ ಇರ್ತಾಯಿತ್ತು. ಬಟ್ ಇವಾಗ ಟೇಸ್ಟು ಹೋಗಿದೆ, ಹಾಗೆ ಕಾಯಿಲೆಗಳು ಕೂಡ ತುಂಬ ಜಾಸ್ತಿ ಆಗಿದೆ. ಎಷ್ಟು ಜನ ಒಪ್ಕೋತೀರ ಇದನ್ನು? ಬೆಳ್ಳುಳ್ಳಿ, ಸುಟ್ಟಿರೋ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು. ಮತ್ತು ಇವಾಗ ಸ್ವಲ್ಪ ಬೇಯಿಸಿರುವಂಥ ಮೊಳಕೆ ಕಾಳು, ಹುರುಳಿಕಾಳು ಕೂಡ ಹಾಕೋತೀನಿ ಇದ್ರೊಳಗಡೆ. ಸೊ ಇವಾಗ ರುಬ್ಬೋಣ ಇದನ್ನು. ಯಾಕೋ ಇವತ್ತು ಉಪ್ಸಾರು ಮಾಡ್ಕೋಬೇಕು ಅಂತ ಅನ್ನಿಸ್ತು, ಯಾಕಂದರೆ ಕಾಳು ಬೇಯಿಸಿ ಒಗ್ಗರಣೆಗೆ ಹಾಕಿದ್ರೆ ಅದ್ರ ನೀರು ವೇಸ್ಟ್ ಆಗಬಾರ್ದಲ್ಲ, ಅಟ್ಲೀಸ್ಟು ಉಪ್ಸಾರಾದರೂ ಮಾಡಿ ತಿನ್ನೋಣ ಅಂತ ತುಂಬ ಇಷ್ಟ ಆಯಿತು, ಅದಕ್ಕೆ ಮಾಡ್ತಾಯಿದ್ದೀನಿ ಇವತ್ತು. ಖಾರ ರೆಡಿಯಾಗೈತೆ. ಇದನ್ನೇನು ಕುದಿಸಲ್ಲ ನಾವು, ಯಾಕಂದರೆ ಇದು ಹುಣ್ಸೆಹಣ್ಣು ಹಾಕಿರ್ತೀವಲ್ವ, ಒಡ್ಕೊಬಿಡುತ್ತೆ ಕುದ್ಸೋಕೆ ಹೋದರೆ. ಮತ್ತು ಇದಕ್ಕೆ ಜೀರಿಗೆ ಹಾಕೋದು ಮರ್ತೋಗಿದೆ, ಜೀರಿಗೆ ಹಾಕ್ದೆ. ಸೊ ಇಷ್ಟೇ ಉಪ್ಸಾರ್ದು. ಮತ್ತು ಕಾಳು ಒಗ್ಗರಣೆ ಮಾಡಿದ್ದು ರೆಡಿ ಇದೆ. ಸೊ ಇಷ್ಟಾದಮೇಲೆ ಇವಾಗ ಮುದ್ದೆ ಮಾಡ್ಕೊತೀನಿ ಇದಕ್ಕೆ. ಆ್ಯಕ್ಚುಲಿ ಇದು ಬಂದು ಒಬ್ಬರು ನಂಗೆ ಹೆಲ್ಪ್ ಮಾಡ್ತಾರೆ ರಾಗಿ ಹಿಟ್ಟುದು, ಅವ್ರು ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ ಮುಂದೆ. ಆ್ಯಕ್ಚುಲಿ ಒಂದು ಫ್ಯಾಮಿಲಿನೇ ಹೆಲ್ಪ್ ಮಾಡ್ತಿದ್ದೆ ಹೇಳಬೇಕು ಅಂದರೆ, ಯಾಕಂದರೆ ಅವರು ಎಷ್ಟು ಕಷ್ಟದಲ್ಲಿ ಇದ್ರೂ, ಯಾಕಂದರೆ ನಮ್ಮಂಥವ್ರಿಗೆ ಹೆಲ್ಪ್ ಮಾಡ್ತಾರಲ್ಲ, ಅದು ಗ್ರೇಟ್ ಅಂತ ಹೇಳಬೇಕು. ಯಾಕಂದರೆ ನನ್ನ ಜೊತೆ ಬಂದಿದ್ರಲ್ಲ ನನ್ನ ಸ್ಟಾಲ್ಗಳಿಗೆಲ್ಲ, ಅವ್ರದ್ದೇ ಫ್ಯಾಮಿಲಿ. ಸೊ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಅಲ್ಲಿಂದ ತಂದಿರೋದು ನೋಡಿ, ನೀವು ನೋಡ್ತಾ ಇರ್ಬೋದು. ಇದು ರಾಗಿ ಹಿಟ್ಟು, ಇದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಮಿಕ್ಸ್ ಮಾಡಿರ್ತಾರೆ ಅನಿಸುತ್ತೆ. ರಾಗಿ ಥರನೇ ಕಲರ್ ಬರ್ತಾಯಿಲ್ಲ, ಅದು ಒಂದು ಸ್ವಲ್ಪ ವೈಟ್ ವೈಟ್ ಬರ್ತಾಯಿದೆ. ಬಟ್ ಏನು ಅಂದರೆ ರಾಗಿ ನನ್ನ ಕೈಲಿ ಕೊಂಡಕ್ಕಾಗಲ್ಲ ಅಂತೇಳಿ ಅವ್ರು ಊರಿಂದ ಕೊಟ್ಟು ಕಳಿಸ್ತಾರೆ. ಬಟ್ ಅವ್ರು ಬೆಳೆಯಲ್ಲ, ಬಟ್ ಅವ್ರಿಗೆ ಇದು ಕೊಡ್ಬೋದು ಅನಿಸುತ್ತೆ ಅವರು ಗೌರ್ಮೆಂಟ್ ಕಡೆಯಿಂದ. ನಾನು ಸರಿಯಾಗಿ ಕೇಳಿಲ್ಲ, ಬಟ್ ನನಗೆ ಬೇಕು ಅಂದಾಗ ತರಿಸ್ಕೊಡ್ತಾರೆ. ಸೊ ಅದೊಂದು ಖುಷಿ.
ನೋಡಿ, ಮುದ್ದೆ ಆಗಿದೆ, ಬಟ್ ನೋಡಿ ವೈಟ್ ವೈಟಿಗಾಗಿದೆ. ಬಟ್ ಏನೋ ಒಂದು ಹೆಲ್ಪ್ ಆಗಲಿ ಚಿಕ್ಕ ಪುಟ್ಟದು ಅಂತ ಯಾವುದೋ ಒಂದು ಫ್ಯಾಮಿಲಿ ಕಡೆಯಿಂದ ಹೆಲ್ಪ್ ಮಾಡ್ತಾರಲ್ಲ, ನಿಜವಾಗ್ಲೂ ನಮ್ಮವರೇ ನಮ್ಗೆ ಹೆಲ್ಪ್ ಮಾಡದೇ ಇರೋ ಕಾಲದಲ್ಲಿ ಚಿಕ್ಕ ಪುಟ್ಟ ಹೆಲ್ಪಿಂದ ಹಿಡಿದು ಏನೋ ಒಂದು ಹೆಲ್ಪು ಮಾಡ್ತಾರಲ್ವ. ಸೊ ಎಲ್ರಿಗೂ ನಾನು ತುಂಬ thanks ಹೇಳ್ತೀನಿ. ಎಲ್ಲ ಕೆಲಸ ನಾನೇ ಮಾಡ್ಕೊಳ್ಳೋದು ಮನೇಲಿ, ಬಟ್ ಕೆಲವೊಂದು ಹೆಲ್ಪು ದೇವ್ರ ರೂಪದಲ್ಲಿ ನೀವೆಲ್ಲ ಸಿಕ್ಕಿ ಮಾಡ್ತಾಯಿದ್ದೀರಲ್ವಲ್ಲ, ಅದಕ್ಕೆ ನಾನು ತುಂಬ thanks ಹೇಳ್ತೀನಿ. ನಿಜವಾಗ್ಲೂ ಒಂದು ಫ್ಯಾಮಿಲಿ ಹೆಲ್ಪ್ ಮಾಡ್ತಾರೆ ನನಗೆ. ಯಾವಾಗ ಅಂದರೆ ಕೈ ಆಪ್ರೇಷನ್ ಆಗಿರೋ ಟೈಮಲ್ಲಿ ಒಂದು ಹಾಸ್ಪಿಟ್ಲಿಂದ ಇನ್ನೊಂದು ಹಾಸ್ಪಿಟ್ಲಿಗೆ ಶಿಫ್ಟ್ ಆಗಬೇಕು. ಯಾಕೆ ಆಗಬೇಕು ಅಂದರೆ ನನ್ನ ಕೈಗೆ ರೆಸ್ಟ್ ಬೇಕಾಗಿತ್ತು. ಎಲ್ಲಿಗೆ ಹೋಗಬೇಕು ಅನ್ನೋ ಪ್ರಶ್ನೆ ಬರ್ತದೆ. ಸೊ ಆ ಪ್ರಶ್ನೆ ಬಂದಾಗ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಸೊ ಒಬ್ಬರು ಹೆಲ್ಪ್ ಮಾಡ್ತಾರೆ. ಅಂದರೆ ನನಗೆ ಗೊತ್ತಿರೋ ಫ್ರೆಂಡು, ಅವ್ರ ಫ್ರೆಂಡು, ಆ್ಯಕ್ಚುಲಿ ನನಗೆ ಅವ್ರ ಫ್ರೆಂಡು ಅಲ್ಲ ಏನೂ ಅಲ್ಲ, ಅವಣ್ಣ ಹೆಲ್ಪ್ ಮಾಡ್ತಾರೆ ನನಗೆ. ಎಂಥ ಪರಿಸ್ಥಿತಿಲಿ ಇರ್ತೀನಿ ಗೊತ್ತಾ, 15 ದಿನ ಒಂದೇ ಕಡೆ ಮಲಗಿ ಒಂಥರ ನನ್ನ ಮೈಯೇ ನನಗೆ ಸ್ಮೆಲ್ ಹೊಡಿತಾ ಇದೆ ಹೇಳಬೇಕು ಅಂದರೆ. ಸ್ನಾನ ಇಲ್ಲ ಏನಿಲ್ಲ, ಬೆಡ್ ಬಾತು ಮಾಡೋಕ್ಕೆ ಆಗ್ತಾಯಿರ್ಲಿಲ್ಲ. ಅಲ್ಲಿ ಒಂದು ಅರ್ಧ ಒಂದು ಇದಿತ್ತು ಹಂಗೆ, ಅದೇ ಆಪ್ರೇಷನ್ ಥಿಯೇಟ್ರಲ್ಲೆಲ್ಲ ಹಾಕ್ತಾರಲ್ವ, ಅದೇನೋ ಹೇಳ್ತಾರೆ, ಅದ್ರ ಹೆಸರು ಬರ್ತಾಯಿಲ್ಲ. ಅದು ಆಫ್ ಹಿಂಗೆ ಮುಚ್ಕೊಂಡ್ರೆ ಇನ್ನೊಂದು ಕಡೆ ಓಪನ್ ಇರ್ತಾಯಿತ್ತು. ಅವಾಗ ಬೆಡ್ ಬಾತು ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಮೈಯೆಲ್ಲ ಒರೆಸ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಆ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಹಾರಿಬಲ್ ಇತ್ತು ನಿಜವಾಗ್ಲೂ. ಬಟ್ ಅಂಥ ಪರಿಸ್ಥಿತಿಲಿ 15 ದಿನ ಆದಮೇಲೆ ನಾನು ಎಲ್ಲೋಗ್ಬೇಕು ಅನ್ನೋ ಪ್ರಶ್ನೆ ಬಂದಾಗ ನನ್ನ ಜಯಚಾಮರಾಜೇಂದ್ರ ಆಯುರ್ವೇದಿಕ್ ಹಾಸ್ಪಿಟ್ಲು ಮೆಜೆಸ್ಟಿಕಲ್ಲಿ ಇದೆಯಲ್ಲ, ಅಲ್ಲಿಗೆ ಅಡ್ಮಿಷನ್ನು ಕೇಳ್ತೀವಿ. ಆಪ್ರೇಷನ್ ಆಗಿರೋರನ್ನ ಅಡ್ಮಿಷನ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಸೊ ರಿಕ್ವೆಸ್ಟ್ ಮಾಡ್ಕೊತಾರೆ ಯಾರೋ ಒಬ್ಬರು, ನನಗೆ ಗೊತ್ತಿರೋರೇ ಫ್ರೆಂಡು. ಆ ರಿಕ್ವೆಸ್ಟ್ ಮಾಡ್ಕೊಂಡು ಅಡ್ಮಿಷನ್ ತೊಗೊತೀವಿ. ಅಡ್ಮಿಷನ್ಗೆ ಹೋದಾದ್ಮೇಲೆ 1.5 ತಿಂಗಳು 2 ತಿಂಗಳು ಮೇಲೇ ಅಲ್ಲಿರ್ತೀನಿ ನಾನು. ಬಟ್ ಏನು ಅಂದರೆ ಆವಾಗ ಈ ಹಾಸ್ಪಿಟ್ಲಿಂದ, ರಾಜರಾಜೇಶ್ವರಿ ಹಾಸ್ಪಿಟ್ಲಿಂದ ಹೋಗ್ಬೇಕಲ್ಲ, ಅವಾಗ ಹೆಂಗಿದ್ದೆ ಅಂದರೆ ನಾನು ವೀಲ್ ಚೇರ್ಗೂ ಜರ್ಕೊಳಕ್ಕಾಗ್ದಿರೋ ಪರಿಸ್ಥಿತಿ. ನನ್ನ ಕೈಯೇ ವರ್ಕ್ ಆಗ್ತಿಲ್ಲ, ಇನ್ನೊಂದು ಕೈಯಲ್ಲಿ ಹೆಂಗೆ ಜರ್ಕೊಳಕ್ಕಾಗುತ್ತೆ. ಸೊ ಹಂಗಾತ ಹಿಂಗೆ ಮೇಲ್ಕೆತ್ತಿ ಅವಣ್ಣ ನನ್ನ ವೀಲ್ ಚೇರಲ್ಲಿ ಕೂರಿಸ್ತಾರೆ. ಮತ್ತು ಈಚೆಗೆ ಬಂದಾದ್ಮೇಲೆ ಕಾರಲ್ಲಿ ಎತ್ತು ಕೂರಿಸ್ತಾರೆ. ಅಂದರೆ ಒಬ್ಬ ಬಾಡಿ, ನಾನು ಇರೋದೇ ದಪ್ಪ ದಪ್ಪ ಇರೋದ್ರಿಂದ ಎತ್ತು ಕೂರ್ಸೋದಕ್ಕೆ ಕಷ್ಟ ಆಗುತ್ತೆ. ಒಂದು 70 ಇದ್ದೀನಿ. ಸೊ ಈ ವೆಯ್ಟ್ನ ಲಿಫ್ಟ್ ಮಾಡಿ ಒಬ್ಬ ಮನುಷ್ಯನ ಸ್ವಾಧೀನ ಇಲ್ದಾಗ ಏನಾಗುತ್ತೆ, ವೆಯ್ಟ್ ಜಾಸ್ತಿ ಅಂತ ಅನಿಸುತ್ತೆ. ಸೊ ಲಿಫ್ಟ್ ಮಾಡಿ ಕಾರಲ್ಲಿ ಕೂರಿಸಿ ಅಲ್ಲಿಂದ ಬಂದು ಈ ಹಾಸ್ಪಿಟ್ಲಿಗೆ ಅಡ್ಮಿಷನ್ ಮಾಡಿ ಅಲ್ಲಿ ಕೂಡ ಹೆಲ್ಪ್ ಮಾಡಿ. ಸೊ ಅವರು ಎಲ್ಲೋ ಹೋಗಬೇಕಾಗಿತ್ತು ಅವತ್ತು, ಬಟ್ ಅವತ್ತು ನಮಗೋಸ್ಕರ ಕೆಲಸ ಮಾಡಿದರು. ಅವ್ರಿಗೆ ತುಂಬ thanks ಹೇಳ್ತೀನಿ. ಯಾಕಂದರೆ ಅವ್ರು ಒಂದು ಸಾರಿ ಎಲ್ಲ ಹೆಲ್ಪ್ ಮಾಡಿದ್ದು ನನಗೆ 4-5 ಸಾರಿ ಮಾಡಿದ್ದಾರೆ. ಸೊ ನನ್ನ ಕೈ ಆಪ್ರೇಷನ್ ಆಗಿದ್ದ ಟೈಮಲ್ಲಿ ನನಗೆ ಗಾಡಿನೂ ಓಡ್ಸೋಕ್ಕಾಗ್ತಿಲ್ಲ. ಅವತ್ತು ಅಲ್ಲಿಂದ ಏನೋ ತರಬೇಕಾಗಿತ್ತು, ನಾನು ನಮ್ಮ ಮನೆಯಿಂದ ಐಟಮ್ನ ನಾನು ಏನೋ ತರಬೇಕಾಗಿತ್ತು. ಅಂಥ ಟೈಮಲ್ಲಿ ಅವ್ರು ಏನು ಮಾಡಿದ್ರು ಗೊತ್ತಾ, ನಾನು ಗಾಡಿ ಓಡಿಸೋ ಥರನೇ, ಬಟ್ ಎಷ್ಟು ಲೀಟ್ರ್ ಕೊಡ್ತಾರದು ಅವರು ರೋಡಲ್ಲಿ ಒಂದು 3 ಕಿಲೋಮೀಟ್ರ್ ಅದೇ ಥರ ಪೊಸಿಷನಲ್ಲಿ ನಡ್ಕೊಂಡು ನನ್ನ ಜೊತೆ ಗಾಡಿ ಎಷ್ಟು ಲೀಟ್ರ್ ಕೊಟ್ಕೊಂಡು ಬರ್ತಾರೆ. ಸೊ ಶಿವರಾಜು ಅಂತ ಅವ್ರ ಹೆಸರು. ಸೊ ಅವ್ರಿಗೆ ತುಂಬ thanks ಹೇಳ್ತೀನಿ. ಯಾಕಂದರೆ ನನ್ನ ಆ ಪರಿಸ್ಥಿತಿಲಿ ತುಂಬಾ ಕಷ್ಟದಲ್ಲಿದ್ದೆ ನಿಜವಾಗ್ಲೂ. ಯಾಕಂದರೆ ಕೈ ಕೂಡ ಹಿಂಗೆ ಅಲ್ಲಿಗೂ ಕೂಡ ಆಡಿಸ್ಬಾರ್ದು, ಇಷ್ಟು ಮಾಡೋಂಗಿರ್ಲಿಲ್ಲ. ಅಂಥ ಪೊಸಿಷನಲ್ಲಿ ಇದ್ದಾಗ ಅವ್ರು ಹೆಲ್ಪ್ ಮಾಡಿದ್ದು.
ಸೊ ನಿಜವಾಗ್ಲೂ ಆ ಸಿಚುವೇಶನ್ ನೆನ್ಸ್ಕೊತೀನಿ ನಾನು ಯಾವತ್ತಾದರೂ. ತುಂಬ ಕಷ್ಟದ ಪರಿಸ್ಥಿತಿ ಅಂದಾಗ ಅದು ತುಂಬ. ಇವಾಗ ಯಾವಾಗಲೂ ಪೇನ್ ಬರ್ತಾನೆ ಇರುತ್ತೆ ಈ ಕೈಯಲ್ಲಿ ಕೆಲಸ ಮಾಡಿದಾಗೆಲ್ಲ. ಸೊ ಅವಾಗಲೆಲ್ಲ ಆ ಪೊಸಿಷನ್ ನನಗೆ ನೆನಪಾಗುತ್ತೆ, ಆ ಪರಿಸ್ಥಿತಿ ನಂಗೆ ನೆನಪಾಗುತ್ತೆ. ಮುದ್ದೆ ಉಪ್ಸಾರು. ಆ್ಯಕ್ಚುಲಿ ಹೊಟ್ಟೆ ಹಸ್ಬಿಟ್ಟಿತ್ತು, ಅದಕ್ಕೆ ವೀಡಿಯೋ ಮಾಡೋದು ಫಸ್ಟ್ ಟೈಮ್ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಒಟ್ಟು ತಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ದೊಡ್ಡ ಕವರ್ ತಗೊಂಡು ಹೋಗ್ತಾ ಇದ್ದೀನಿ. ಮರದೊಟ್ಟಿಗೆ ಸ್ಪೇಸ್ ಅಂದರೆ ಜಾಸ್ತಿನೇ ತರಬೇಕು. ಮರದೊಟ್ಟು ಎಲ್ಲರಿಗೂ ನಾನು ಬಾಂಡ್ಲಿಗೆಲ್ಲ ಹಾಕ್ತೀನಲ್ಲ, ಸೊ ಅದಕ್ಕೆ ಜಾಸ್ತಿ ಬೇಕು ಅಂದ್ಬಿಟ್ಟು ಒಂದು ದೊಡ್ಡ ಕವರ್ ತಗೊಂಡಿದ್ದೀನಿ. ಎಷ್ಟು ದೊಡ್ಡದು ನೋಡಿ, ಇಷ್ಟು ದೊಡ್ಡ ಕವರು. ಹೋದ್ ಸರಿ ಇದರಲ್ಲೇ ತಂದ್ಬಿಟ್ಟು ಏನಾಗಿದೆ, ಇದು ಒಂದು ಸ್ವಲ್ಪ ಇಲ್ಲಿ ಕಿತ್ತೋಗ್ಬಿಟ್ಟೈತೆ. ಅದಕ್ಕೆ ಒಂದು ಪ್ಯಾಚಪ್ ಮಾಡಿದ್ದೀನಿ ಸುಮ್ಮನೆ. ಯಾಕಂದರೆ ಅವತ್ತೇನಾಯಿತು ಅಂದರೆ, ಜಾಸ್ತಿ ದೊಡ್ಡ ಇಟ್ಕೊಂಡ್ರಿಂದ ತೊಡೆ ಮೇಲೆ ಅಲ್ಲಿ ಒಂದು ಇದ್ರ ಥರ ಇದೆ, ಅಲ್ಲಿ ಹೋಗ್ಬಿಟ್ಟು ಚುಚ್ಕೋಗ್ಬಿಟ್ಟೈತಿ ಕವರು, ಹರಿದೋಗ್ಬಿಡ್ತು. ಮತ್ತು ಇವಾಗ ಇನ್ನೊಂದ್ಸರಿ ನೆಟ್ವಾಗಿರೋ ಪ್ಲಾಸ್ಟರ್ ಹಾಕೊಂಡು ಹೋಗ್ತೀನಿ. ಕವರ್ ಈಸಿ ಇದೆ, ಸ್ಮೂತಾಗಿರೋದ್ರಿಂದ ತಗೊಂಬರಕ್ಕೆ ಈಸಿ ಆಗ್ತದೆ.
ಏ, ನಾನು ಇದೇ ಬೇಡ, ಇದೇ ಬೇಡ. ಅವ್ರು ಇಲ್ಲ, ಬಾಟ್ಲಲ್ಲಿ ತಗೋಬೇಕು.
ಬರ್ಬೇಡ, ಬಾಯ್. ಅಯ್ಯೋ, ಈ ದೊಡ್ಡ ಮೇಲಕ್ಕೆ ಈ ಸೋಂಬೇರಿ ಮರಿ, ಸೋಂಬೇರಿ ಮರಿ ಇದು. ಹೋಗ ಒಳಗಡೆ ಹೋಗು, ಬರ್ತೀನಿ, ಹೊಟ್ಟು ತಗೊಂಡು ಹೋಗಿ ಬರ್ತೀನಿ.
ತಡೆಯೋ ಶ್ರೇಯಸ. ಆಡೋ ಶ್ರೇಯಸ್. ಫುಲ್ ಆಡೋ ಮಚ್ಚ, ಈ ಥರ ಮಾತಾಡ್ಬಾರ್ದು ಶ್ರೇಯಸ. ಏನೇ ಸೋತ್ರು ಪರವಾಗಿಲ್ಲ, ವಿನ್ನರ್ ಸೋಲ್ಬೇಕಲ್ಲಿ. ನಾನು ಸ್ಪ್ರೇ ಹೊಡೆದಿದ್ದೀನ ಯಾವಾಗರ? ಕಡಪ್ಪ ನೀನು ಬಂದಿದ್ದ.
ರಿಂಕು ಸೌಂಡ್ ಮಾಡ್ತಾವನ ಒಳಗಡೆ ಆಟ ಆಡ್ಕೊಂಡು.
ಅಯ್ಯೋ.
ಲೈಟ್ ರೀಚಾರ್ಜ್ ಅವೇ ಆಗುತ್ತೆ ನೋಡಪ್ಪ.
ಅಯ್ಯೋ, ಕೈಯೆಲ್ಲ ನಗ್ತೈತೆ. ಏನಪ್ಪ? ಚಿನ್ನು ಮರಿ ಇದು, ಚಿನ್ನು ಮರಿ. ಏನು ಗಾಡಿ ನೋಡ್ತಾ ಇದೆಯಾ? ಬಾಯ್ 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 ಪುಟಿ, ಬಾಯ್. ಅಯ್ಯಪ್ಪ, ನನ್ನೇ ಬೊಗಳುತ್ತೈತೆ ಇದು. ಅಮ್ಮ, ಯಾರ್ದು ನಾಯಿ ಇದು? ನಿಮ್ದಾ? ಅದು ಗಾಡಿ ನೋಡಿದ್ವಲ್ಲ ಅದಕ್ಕೆ. ಇಲ್ಲೊಂದು ನಾಯಿ ಐತಲ್ಲ, ಅದಕ್ಕೆ ಬೊಗಳ್ತಾ ಇರ್ಬೋದು. ಮಗ ಮನೇಲಿ ಅವನು, ನೆನೆ ನೋಡ್ಕೊಬರಕ್ಕೆ ಹೋಗಿದ್ದೆ. ಅಲ್ಲಿ ಸ್ಕೂಲ್ಗೆ ಹೋಗ್ತಾನೆ. ತಿನ್ನು, ನೀನು ಯಾಕೋ ಇಸ್ಕೊಂಡು ಅಲ್ಲೇ ಬಿಸಾಕಿದ್ಯಾ? ತಿನ್ನು ತಿನ್ನು, ಯಾಕೆ ಬಿಸ್ಕೆಟ್ ಬೇಡವಾ? ತಿನ್ನಪ್ಪ, ತಿನ್ನು. ಎಲ್ಗೋ ಎತ್ಕೊಂಡು ಹೋಯ್ತವನು ಒಂದೇ ಒಂದು. ಬಾರಿಲಿ, ಕರಿಯ ತಿನ್ಕತಾನ ಹೋಗು ಇವಾಗ. ನೋಡು, ಕರಿಯ ಸ್ಪೀಡು ತಿನ್ಕೊಳ್ಳೋದ್ರಲ್ಲಿ. ಬಾರಿಲಿ, ಕೊಳ ಬಾರಿಲಿ. ಹೊಸ ಗಡಿಯಾರ 200 ರುಪೀಸ್ ಆಯಿತು. ಯಾಕಂದರೆ ಈ ಮನೆಗೆ ಬಂದಾಗಿಂದ ಗಡಿಯಾರ ಹಾಕ್ಬೇಕು ಹಾಕ್ಬೇಕು ಅಂದ್ಕೊಂಡೆ, ಬಟ್ ಆಗಿಲ್ಲ. ಅದಕ್ಕೆ ನಿನ್ನೆ ತಗೊಂಡು ಬಂದೆ. ಇದಕ್ಕೆ ಟೈಮ್ ಕೂಡ ಬಂದಿದೆ 6 ತಿಂಗಳಾದಮೇಲೆ.
ಟೈಮ್ 10:15. ಇವಾಗ ಸ್ವಲ್ಪ ಮುದ್ದೆನೇ ಮಾಡ್ಕೊಬಿಟ್ಟಿದ್ದೀನಿ, ಯಾಕಂದರೆ ಇವಾಗ ರೆಸಿನ್ ಆರ್ಟ್ ಕ್ಲಾಸ್ ಇತ್ತು, ಅದಕ್ಕೋಸ್ಕರ ಅವ್ರು ಒಂದು ಕಾಲು ಗಂಟೆ ಹಿಂಗೆ ಫ್ರೀ ಇರೋ ಟೈಮಿಗೆ ಕಲಿಸ್ಕೊಡ್ತೀನಿ ಅಂದರು. ಅದಕ್ಕೋಸ್ಕರ ಬೇಗ ಬೇಗ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಕ್ಲಾಸ್ ಜಾಯ್ನ್ ಆಗಬೇಕು. ಇವತ್ತು ಮಾಡಿರೋ ಡಿಸೈನ್ಸು ಇವೆಲ್ಲ ಮೋಲ್ಡ್ ವರ್ಕು, ಇಷ್ಟು ಮಾಡಿರೋವಂಥದ್ದು ಮೋಲ್ಡ್ ವರ್ಕ್ಸು. ಮತ್ತು ಇವಾಗ ಕೂತ್ಕೊಂಡು ಮಾಡಿರೋವಂಥದ್ದು ಹ್ಯಾಂಡ್ಮೇಡ್ ಮಾಡಿದ್ದೀನಿ. ಇದೊಂದಷ್ಟು ಡಿಸೈನ್ಸು ಬರೀ ಕೈಯಿಂದ ಲೈನ್ಸ್ ಹಾಕಿ ಹಾಕಿ ಮಾಡಿರೋವಂಥ ಹ್ಯಾಂಡ್ಮೇಡ್ ಪೆಂಡೆಂಟ್ಸ್ಗಳಿವು. ಸೊ ಎಲ್ಲ ಡಿಸೈನ್ಸ್ ಹೆಂಗಿದೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ ನನ್ನ ಖುಷಿಗೆ. ಯಾಕಂದರೆ ಇಷ್ಟು ಒಂದು ಟೈಮ್ ಕೊಟ್ಟು ಮಾಡ್ತೀನಿ, ಯಾಕಂದರೆ ಇದು ನನ್ನ ಕೆಲಸ. ಮತ್ತು ಯೂಟ್ಯೂಬ್ ಮಾಡೋದು ಒಂದು ನನ್ನ ಕೆಲಸನೇ, ಅದು ವರ್ಕ್ ಅಂತ ಹೇಳ್ತೀನಿ. ಯಾಕಂದರೆ ಇದ್ರ ಜೊತೆ ಕಷ್ಟಪಡೋದ್ರ ಜೊತೆ ನನಗೆ ಅದನ್ನು ಕಷ್ಟಪಟ್ರೇ ಸ್ವಲ್ಪ ಏನೋ ಒಂದು ಜೀವನ ನಿಭಾಯಿಸೋಕ್ಕೆ ನನಗೂ ಒಂದು ದಾರಿ ಮಾರ್ಗ ಆಗಿದೆ ಯೂಟ್ಯೂಬು. ಸೊ ತುಂಬ thanks ಹೇಳ್ತೀನಿ ಎಲ್ರಿಗೂ. ತುಂಬ ಜನ ಇವತ್ತು ನಾನು ರೋಡಲ್ಲಿ ಹೋಗ್ಬೇಕಾದ್ರೆ ಕಂಡಿಡ್ದು ಮಾತಾಡಿಸ್ತಾರೆ, ಎಷ್ಟು ಖುಷಿಯಾಗುತ್ತೆ ಅಂದರೆ ಇವತ್ತು ನಿಮ್ಮಿಂದನೇ ಇದೆಲ್ಲ. ಸೊ ಒಂದು ಲೈಕ್ ಕೊಡಿ ವೀಡಿಯೋಗೆ, ಮತ್ತು ನನ್ನ ಚಾನಲ್ಲು ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು, ಮತ್ತು ಶೇರ್ ಮಾಡೋದ್ರಿಂದ ಕೂಡ ನನಗೆ ಉಪಯೋಗ ಇದೆ. ಪ್ರತಿಯೊಂದು ಕಮೆಂಟ್ಗಳನ್ನ ನಾನು ಓದ್ತೀನಿ. ಸೊ ಕಮೆಂಟ್ ಮಾಡಿ, ನನಗೂ ಒಂಥರ ಖುಷಿ ಆಗುತ್ತೆ ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ಅಂತ. ಸೊ ನೋಡಿ, ಇದು ಪೆಂಡೆಂಟು ಇಷ್ಟು ಥಿಕ್ನೆಸ್ ಇರುತ್ತೆ. ಇದು ಒಣಗಾದ ಮೇಲೆ ಕಮ್ಮಿ ಆಗುತ್ತೆ. ಇದು ಒಂದು ಲೇಯರ್ ಒಣಗಾದ ಮೇಲೆ ಏನಾಗುತ್ತೆ, ಹಸಿ ಇರುತ್ತಲ್ಲ, ಸೊ ಕಮ್ಮಿ ಆಗಿ ಸಣ್ಣ ಆಗುತ್ತೆ ಇನ್ನೊಂದು ಸ್ವಲ್ಪ ಪೆಂಡೆಂಟ್. ಬಟ್ ನಾಳೆ ಇದಕ್ಕೆಲ್ಲ ಇಯರಿಂಗ್ಸ್ ಮಾಡಬೇಕಾಗುತ್ತೆ, ಪೇರ್ ಇಯರಿಂಗ್ಸು. ಬಟ್ ಇಷ್ಟು ಮಾಡಿರೋದು ಇವತ್ತಿನ ಕೆಲಸ. ಯಾಕೋ ಬ್ಯಾಕ್ ಪೇನು ಜಾಸ್ತಿ ಆಗಿಬಿಟ್ಟೈತೆ, ಅದ್ರ ಜೊತೆಗೆ ಕೆಲಸಗಳು ಜಾಸ್ತಿ ಆಗಿದ್ದಾವೆ. ಇವತ್ತು ಅಡುಗೆ ಬೇರೆ ಮಾಡಿದೆ, ಪಾತ್ರೆ ಬೇರೆ ಬಿದ್ದಿದ್ದಾವೆ, ಪಾತ್ರೆ ತೊಳೆದಿಲ್ಲ, ಪಾತ್ರೆ ನಾಳೆ ತೊಳ್ಕೊಂಡಾಯ್ತು. ಸಾಕಾಗ್ತಿದೆ ನನಗೆ ಬೆಳಗ್ಗೆಯಿಂದ ಕೂತು ಕೂತು ವರ್ಕ್ ಮಾಡ್ಕೊಂಡು. ಮನೆ ಬೇರೆ ಸಖತ್ ಗಲೀಜಾಗಿತ್ತು, ಮನೆಯೆಲ್ಲ ಗುಡಿಸಿ ಒರೆಸಿ ಮರದೊಟ್ಟು ತರಕ್ಕೆ ಹೋಗಿದ್ನಲ್ಲ, ಅಲ್ಲಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತಂತೆ. ಇವಾಗ ಮರ ಕುಯ್ತಾ ಇದ್ದಾರೆ ಅಂದರು. ಕಾಯ್ಕೊಂಡಂತೂ ಇರೋಕ್ಕಾಗ್ತಿರ್ಲಿಲ್ಲ ಅಲ್ಲಿ. ಅದಕ್ಕೆ ಕವರು ಅಲ್ಲೇ ಚೀಲನೂ ಕೊಟ್ಬಿಟ್ಟು ಬಂದಿದ್ದೀನಿ. ಇಟ್ಟಿರಿ ಸ್ಟಾಕ್ನ ಬಂದು ತೊಗೊಂಡೋಗ್ತೀವಿ ಅಂತ ನಂಬರ್ ಕೂಡ ತಗೊಂಡು ಬಂದಿದ್ದೀನಿ. ಆಮೇಲೆ ನೆಕ್ಸ್ಟ್ ಹೋಗಿ ತರಬೇಕು. ಒಂಚೂರು ವುಡ್ಡು ಡಸ್ಟ್ ಇಲ್ಲವೇ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟೈತೆ. ಆಮೇಲೆ ಇವಾಗ ಫೈರಿಂಗ್ ಹಾಕಬೇಕು ಅಂದರೆ ಕಷ್ಟ. ಆಮೇಲೆ ಇವಾಗ ಸ್ವಲ್ಪ ವರ್ಕ್ಸ್ ಎಲ್ಲ ಮಾಡ್ತಾಯಿದ್ದೀನಿ. ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಚೆನ್ನಾಗಾಗಬೇಕು ಒಂದು. ಆಮೇಲೆ ಸ್ಟಾಲ್ಗಳು ಇಟ್ಟಾಗೆಲ್ಲ ನನಗೆ ಉಪಯೋಗ ಇದೆ. ಯಾಕಂದರೆ ಒಂದಷ್ಟು ನಾನು ಕೂಡಿಟ್ಟರೆ ಮೆಟೀರಿಯಲ್ಲು ಅಂದರೆ ಅಷ್ಟು ನಾನು ಡಿಸೈನ್ಸ್ ಎಲ್ಲ ಮಾಡಿ ಮಾಡಿ ಸ್ಟಾಕ್ ಇಟ್ಕೊಂಡ್ರೆ ನನಗೆ ಒಂದಲ್ಲ ಒಂದು ಟೈಮು ನನಗೆ ಯೂಸ್ ಆಗುತ್ತೆ. ಅದಕ್ಕೆ ಇಷ್ಟು ಕಷ್ಟಪಟ್ಟು ಮಾಡ್ತಿರೋದು. ಸೊ ರಾತ್ರಿ 11 ಗಂಟೆ ಈ ವರ್ಕಲ್ಲೇ ಮುಗ್ದೋಗುತ್ತೆ. 11 ಗಂಟೆ ಮೇಲೆ ವೀಡಿಯೋ ಎಡಿಟಿಂಗ್ ಹಾಕ್ತೀನಿ. ಅದೆಲ್ಲ ಮಾಡಿ ಮಲಗೋ ಹೊತ್ತಿಗೆ 2 ಗಂಟೆ ಆಗುತ್ತೆ. ಡೈಲಿ 1 ಗಂಟೆ 2 ಗಂಟೆ ಆಗಿಬಿಡುತ್ತೆ. ನಿಜವಾಗ್ಲೂ ನನ್ನ ಕಣ್ಣು ನೋಡಿ ಸರಿಯಾಗಿ ನಿದ್ದೆನೇ ಮಾಡ್ತಾಯಿಲ್ಲ.
ಬಟ್ ಏನು ಅಂದರೆ ಈ ವರ್ಕ್ ಮಾಡಿದ್ರೇ ನನಗೆ ನಾಳೆ ದಿನ ದುಡ್ಡು ಬರೋದು. ಸೊ ಅದಕ್ಕೆ ಸುಮ್ಮನೆ ಕೂರಬಾರ್ದು ಅನ್ನೋದೊಂದು. ಆಮೇಲೆ ಟೈಮೆಲ್ಲ ನಿಜವಾಗ್ಲೂ ವೇಸ್ಟ್ ಮಾಡೋಕ್ಕಂತೂ ನಂಗೆ ಇಷ್ಟ ಇಲ್ಲ. ಆ ಟೈಮ್ನ ಹೆಂಗೆ ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಮೊದಲಿಂದ ಕಲ್ತಿರೋ ಪಾಠ. ಅದಕ್ಕೆ ಇವತ್ತು ಇಷ್ಟು ಕಷ್ಟ ಆದ್ರೂ ಮಾಡ್ಕೋತೀನಿ, ನನ್ನ ಕೆಲಸಗಳನ್ನ ನಾನೇ ಮಾಡ್ಕೋತೀನಿ. ವೀಲ್ಚೇರಲ್ಲಿ ಇದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮಾಡ್ತಾ ಇರೋದು ಇದಕ್ಕೆ. ಆಮೇಲೆ ಇವಾಗ ಒಂದು ಸ್ವಲ್ಪ ಚೆನ್ನಾಗಿದ್ದೀನಿ, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಇವಾಗ ಚೆನ್ನಾಗಿರೋವಾಗಲೇ ಸ್ವಲ್ಪ ವರ್ಕ್ಗಳನ್ನ ಚೆನ್ನಾಗಿ ಮಾಡೋದು, ಯೂಟ್ಯೂಬ್ನ ಚೆನ್ನಾಗಿ ಮಾಡ್ಕೊಂಡೋದ್ರೆ ಸೊ ಅದಕ್ಕೆ ಏನೋ ನೆಕ್ಸ್ಟು ಪೇಮೆಂಟು ಏನೋ ಒಂದು ಬಂದರೆ ನನಗೂ ಉಪಯೋಗ ಆಗುತ್ತೆ. ಬಟ್ ವೀಡಿಯೋ ನೋಡ್ತಿರೋ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬರ್ ಆಗಿ, ಯಾಕಂದರೆ ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಕೇಳ್ಕೊಳ್ಳೋದು ಒಂದೇ, ಒಂದು ಸಬ್ಸ್ಕ್ರೈಬು ನನಗೆ ತುಂಬಾ ಉಪಯೋಗ ಆಗುತ್ತೆ. ನೀವು ಆ ಮಾಡೋ ಒಂದೊಂದು ಲೈಕು, ಸಬ್ಸ್ಕ್ರೈಬು ಮತ್ತು ಶೇರ್ ಮಾಡೋದ್ರಿಂದ ತುಂಬ ಉಪಯೋಗ ಇದೆ ನನಗೆ. ಸೊ ಇದರಲ್ಲೇ ನೀವು ಇಂಡೈರೆಕ್ಟಾಗಿ ನಂಗೆ ಹೆಲ್ಪ್ ಮಾಡ್ಬೋದು. ಎಷ್ಟೋ ಜನ ವೀಡಿಯೋ ನೋಡ್ಕೊಂಡು ಏನೂ ಹೆಲ್ಪ್ ಮಾಡೋಕ್ಕಾಗ್ತಿಲ್ಲ ಇವ್ರಿಗೆ ಅಂದ್ಕೊಂಡ್ರೆ ನೀವು ವ್ಯೂಸ್ ಮಾಡಿ, ನನ್ನ ವೀಡಿಯೋನ ನೋಡಿ, ನೀವು ಇಷ್ಟ ಆಯಿತಾ ಶೇರ್ ಮಾಡಿ, ಲೈಕ್ ಮಾಡಿ. ಏನೋ ಒಂದು ಈ ಥರ ಮಾಡೋದ್ರಿಂದನೂ ಕೂಡ ನಿಮ್ಮ ಫ್ರೆಂಡ್ಸ್ಗಳ್ಗೆ ಹೇಳ್ಬೋದು, ಸಬ್ಸ್ಕ್ರೈಬ್ ಮಾಡಿ ಇವ್ರ ಚಾನಲ್ಗೆ ಒಂದು ಉಪಯೋಗ ಆಗುತ್ತೆ ಅಂತ. ಸೊ ಅದರಿಂದ ಕೂಡ ನಂಗೆ ಉಪಯೋಗ ಆಗುತ್ತೆ. ಸೊ ಇಷ್ಟೆಲ್ಲ ಒಂದು ಮಾಡ್ತಾಯಿದ್ದೀನಿ ಅಂದರೆ ಏನೋ ಒಂಥರ ಹೆಮ್ಮೆ ಆಗುತ್ತೆ ನನಗೆ. ರೋಡಲ್ಲಿ ಸಿಕ್ಕಿದಾಗ ಇಷ್ಟೆಲ್ಲ ಮಾಡ್ಕೊಂಡು ಬದುಕ್ತಾ ಇದ್ದೀರಾ ಅಂತ ಹೇಳ್ತಾರೆ. ಬಟ್ ಮಾಡೋವಾಗ ನಂಗೆ ಹಂಗೆ ಅನಿಸಲ್ಲ, ಯಾಕಂದರೆ ಇಷ್ಟು ಬ್ಯಾಕ್ ಪೇನು, ಇಷ್ಟು ಕಷ್ಟ ಅನಿಸುತ್ತೆ ಒಂದೊಂದು ಸಾರಿ ಲೈಫು. ಒಂದೊಂದು ಸಾರಿ ಗೊತ್ತಿಲ್ಲದೇ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ, ಹಂಗಿದೆ ಸಿಚುವೇಶನು. ಬಟ್ ಆದರೂ ಪರವಾಗಿಲ್ಲ, ನಾನು ಲೈಫ್ ಲೀಡ್ ಮಾಡ್ತೀನಿ ಅಂತ ಧೈರ್ಯ ತೊಗೊಂಡಿದ್ದೀನಿ. ಅದಕ್ಕೆ ಇಷ್ಟು ಇದರಲ್ಲೂ ಬದುಕ್ತಾ ಇದ್ದೀನಿ. ಸೊ ನನ್ನ ವೀಡಿಯೋ ನೋಡೋರಿಗೆ ಹೇಳೋದೊಂದೇ, ನಮ್ಮ ಕೈಲಿ ಆಗೋದೇ ಇಲ್ಲ ಅಂತ ಕೂತಾಗ ಒಂದು ಸಾರಿ ಯೋಚನೆ ಮಾಡಿ, ನಮಗಿಂತ ಫುಲ್ಲು ಕೆಳಮಟ್ಟದಲ್ಲಿರೋವಂಥವ್ರು, ಅಂದರೆ ಕೈಯಲ್ಲಿ ಏನೂ ಮಾಡ್ಕೊಳಕ್ಕಾಗದೇ ಇರೋರನ್ನ ನೋಡಿ, ಅವ್ರು ನೋಡಿ ಧೈರ್ಯ ತಗೋಬೇಕು. ಯಾಕಂದರೆ ನಮಗಿನ್ನ ಚೆನ್ನಾಗಿರೋರನ್ನ ನೋಡಿದ್ರೆ ಧೈರ್ಯ ಬರೋಲ್ಲ, ಭಯ ಆಗುತ್ತೆ ಲೈಫು ಮುಂದೆ ಏನಾಗ್ಬಿಡುತ್ತೆ ಅಂತ. ಸೊ ಆ ಭಯ ಪಟ್ಕೊಳ್ಳೋ ಅಂಥದ್ದು ಮಾಡ್ಕೋಬೇಡಿ, ಧೈರ್ಯ ತಗೊಳ್ಳೋ ಅಂಥವ್ರನ್ನ ನೋಡಿ ಅಂತ ಹೇಳ್ತೀನಿ ವೀಡಿಯೋಗಳ್ನ. ಆಮೇಲೆ ಒಂದಷ್ಟು ರುದ್ರಾಕ್ಷಿ ಬೀಡ್ ಕೂಡ ಮಾಡಿದೆ. ರುದ್ರಾಕ್ಷಿ ಬೀಡ್ಗಳು ತುಂಬ ಬೇಕು, ಬಟ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ನೋಡೋಣ, ನಾಳೆ ಒಂದಷ್ಟು ರುದ್ರಾಕ್ಷಿ ಬೀಡ್ಗಳು ಮಾಡ್ತೀನಿ. ಇದು ನಂಬರ್ 5 ಬೀಡು. ಇವಾಗ ಒಂದಷ್ಟು ಮೆಟೀರಿಯಲ್ ಯೂಸ್ ಮಾಡಿಬಿಟ್ಟು ರೆಸಿನ್ ಆರ್ಟು ಫಸ್ಟ್ ಟೈಮ್ ಮಾಡಿದ್ದೀನಿ. ಗ್ಲೌಸ್ ಹಾಕ್ಕೊಂಡು ಮಾಡೋಕ್ಕೆ ಹೇಳಿದರು ಫಸ್ಟ್ ಟೈಮು, ಬಟ್ ಹೆಂಗೋ ಕಷ್ಟಪಟ್ಟು ಮಾಡಿದ್ದೀನಿ ಇವತ್ತು. ಒಂದು ಸ್ವಲ್ಪ ಸ್ಕ್ರ್ಯಾಚಸ್ ಎಲ್ಲ ಆಯಿತು, ಬಟ್ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಸೊ ಕಲಿಯುವಾಗ ಹಂಗೆ ಇರುತ್ತೆ ಒಂದೊಂದು. ಬಟ್ ಇದು ಇಯರಿಂಗ್ಸ್ ಆಗಿದೆ ಇವಾಗ ನೋಡಿ, ಇಲ್ಲೊಂದು ಬಬ್ಬಲ್ ಬಂದುಬಿಟ್ಟಿದೆ. ಈ ಬಬ್ಬಲೆಲ್ಲ ಬರಬಾರ್ದಂತೆ, ಬಟ್ ನಾನು ಸ್ಟಾರ್ಟಿಂಗಲ್ಲಿ ಮಾಡೋದ್ರಿಂದ ಸ್ವಲ್ಪ ಅಷ್ಟು ಚೆನ್ನಾಗಿ ಬರಲಿಲ್ಲ. ಮತ್ತು ಇನ್ನೊಂದು ಟ್ರೈ ಮಾಡಿದೆ ಬರೀ ಇದರೊಳಗೆ, ಅದು ಹಂಗೆ ಬಬ್ಬಲ್ ಬಂದುಬಿಡ್ತು. ಏನು ಮಾಡೋಕ್ಕಾಗಲ್ಲ, ಕಲಿಯುವಾಗ ಇದೆಲ್ಲ ನಾರ್ಮಲ್ಲು. ಸೊ ಏನೋ ಒಂಥರ ಇಂಟ್ರೆಸ್ಟ್ ಆಗಿದೆ ಮತ್ತು ಚೆನ್ನಾಗೂ ಇದೆ, ತುಂಬ ಇಷ್ಟ ಆಯಿತು. ಫಸ್ಟ್ ರೆಸಿನ್ ಆರ್ಟ್ ಕ್ಲಾಸು ಒಂಥರ ತುಂಬ ಇನ್ಸ್ಪೈರ್ ಆಗಿತ್ತು. ಸೊ ಏನಾಗುತ್ತೆ ಆಗಲ್ಲ ಅನ್ನೋದಕ್ಕೆ ತಲೆ ಕೆಡಿಸ್ಕೊಂಡು ಕೂತ್ಕೋಬಾರ್ದು. ಆ್ಯಕ್ಚುಲಿ ಗ್ಲೌಸ್ ಹಾಕೊಂಡಿದ್ದೆಲ್ಲ ಕೈಯೆಲ್ಲ ಒಂಥರ ಆಗಿದೆ. ಏನಾಗುತ್ತೆ ಏನಾಗಲ್ಲ ಅಂತ ತಲೆ ಕೆಡಿಸ್ಕೊಂಡು ಕೂತ್ಕೋಬೇಡಿ, ಜೀವನ ಹಂಗೆ ಮುಂದೆ ಹೋಗ್ತಾ ಇರುತ್ತೆ. ಎಲ್ಲನೂ ನುಗ್ಕೊಂಡು ತಳ್ಕೊಂಡು ಹೆಂಗೋ ಉಳ್ಕೊಂಡಾದರೂ ಹೋಗ್ಬಿಟ್ಟು ಜೀವನ ಕಂಪ್ಲೀಟ್ ಮಾಡಿಬಿಡೋಣ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್.